ಓಂ ನಮಃ ಶಿವಾಯ. ನಮಸ್ಕಾರ ಗುರುದೇವ. ಈ ಬಾವಿ ಒಳಗಿರುವಂಥ ಈ ನೀರನ್ನು ವಿಶೇಷವಾಗಿ ಒಂದು ಕೆಲಸ ಸಲುವಾಗಿ ಉಪಯೋಗಿಸ್ತಾರೆ. ಅಂದ್ರೆ ಸಲುವಾಗಿ ಅಂತ ಹೇಳ್ತೀನಿ. ಈ ವಿಡಿಯೋ ಕೊನೆ ತನಕ ನೋಡ್ರಿ. ಇವತ್ತು ನಾ ಎಲ್ಲಿ ಇದ್ದೀನಿ ಅಂತ ಹೇಳಿದ್ರಿ, ನಮ್ಮ ಕಲಬುರಗಿ ಜಿಲ್ಲೆ ಒಳಗೆ ಇರುವಂಥ ಒಂದು ದೇವಲ್ ತೆಗನೂರ ಅನ್ನೋ ಗ್ರಾಮಕ್ಕೆ ಬಂದಿದ್ದಾರೆ. ಇಲ್ಲಿ ಇರುವಂಥ ಶಿವಯೋಗೇಶ್ವರ ದೇವಸ್ಥಾನ ಒಂಬತ್ತನೇ ದೇವಸ್ಥಾನ ಅದ. ಬಹಳಷ್ಟು ಪುರಾತನವಾದ ಅಂತ ದೇವಸ್ಥಾನ ಇದು ರೀ ಅದ. ಇದು ಹಿಂದಿಂದು ಗರ್ಭಗುಡಿ ಎಲ್ಲ ಮೊದಲಿಂದು ಅದರ್ರಿ. ಮುಂದ್ಗಡೆ ಈ ಕಡೆ ಈ ಕಡೆ ಕಟ್ಕೊಂಡು ಬಹಳಷ್ಟು ಅದ್ಭುತವಾದ ರೂಪ ಈ ದೇವಸ್ಥಾನಕ್ಕೆ ಕೊಟ್ಟಾರ. ಆ ಬಾವಿ ಬಗ್ಗೆ ಹೇಳಬೇಕು ಅಂದ್ರೆ ಆ ಬಾವಿ ಒಳಗೆ ನೀರೇನು ಅವಲ್ಲ ರೀ, ಅವು ಒಂದು ಔಷಧಿ ಕೆಲಸ ಮಾಡ್ತದೆ. ಅಂದ್ರೆ ನಮ್ಮ ಲ್ಯಾಂಗ್ವೇಜ್ ಒಳಗೆ ಹುಳ ಮುಟ್ಟೋದು ಕರೀತಾರಲ್ರಿ. ಅಂದ್ರೆ ಹಾವು ಕಚ್ಚಿದವರು ಅಂತ ಅಲ್ಲ ರೀ, ಅವರು ಅವರಿಗೆ ಕರ್ಕೊಂಡು ಬಂದು ಆ ದೇವಸ್ಥಾನಕ್ಕೆ ಒಳಗೆ ಇರುವಂಥ ಆ ಬಾವಿ ನೀರು ಸ್ನಾನ ಮಾಡಿ ಅದೇ ನೀರು ತಂದು ಗರ್ಭಗುಡಿ ಒಳಗೆ ಲಿಂಗಕ್ಕೆ ಲಿಂಗ ಪೂಜೆ ಮಾಡಿದಾಗ ಅವರಿಗೆ ಕಚ್ಚಿರುವಂಥ ಹಾವಿಗೆ ವಿಷ ಏರಲ್ಲಂತ್ರಿ. ಅದೇ ಪ್ರಕಾರ ಭಾಳಷ್ಟು ನಿವಾರಣೆ ಆಗ್ಯಾವಂತ್ರಿ ಹೇಳಿ ಒಂದು ಪದ್ಧತಿ ನಡ್ಕೊಂಡು ಹೊಂಟದ. ಒಂದು ವೇಳೆ ಬರೋಕ್ಕಾಗಲಿಲ್ಲ, ದೂರ ಇದ್ರೆ ಟೈಮ್ ಇರಲಿಲ್ಲ ಅಂತ ಹೇಳಿದ್ರಿ, ಆ ದೇವ್ರ ಹೆಸ್ರ ಮೇಲೆ ಮನೆಯೊಳಗೆ ಒಂದು ಕಲ್ಲಿಟ್ಟು ಪೂಜೆ ಮಾಡಿದ್ರಿ ಅದು ನಿವಾರಣೆ ಆಗ್ತದ ಅಂತ ಹೇಳಿ ಇಲ್ಲಿನ ಜನ ಅದು ನಂಬ್ಕೊಂಡು ಬಂದಾರ. ಈ ದೇವಸ್ಥಾನ ಸುತ್ತಮುತ್ತ ಕೂಡ ಎಲ್ಲ ಹಾಳಾದಂಥ ಕಲ್ಲಿಂದು ಶಿಲ್ಪಕಲೆಗಳು, ಪ್ರತಿಭೆಗಳು ನೋಡ್ಲಕ್ಕ ಕಾಣಿಸ್ತಾವ್ರಿ. ಈ ಊರ ದೇವಸ್ಥಾನ ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಯುಗಾದಿ ಟೈಮ್ನಾಗ ಆಗ್ತದೆ ರೀ. ನಾನು ಕೊಟ್ಟಿರುವಂಥ ಮಾಹಿತಿ ಮಹಾತ್ಮ ಶ್ರೀ ಶಿವಯೋಗೇಶ್ವರ ದೇವಸ್ಥಾನ ಮಹಾದ್ವಾರ ಸುಕ್ಷೇತ್ರ ದೇವನತೆಗನೂರು ಇಷ್ಟ ಆಗೈತಂತಂದ್ರೆ ರೀ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಸದಾ. ತುಂಬ ಧನ್ಯವಾದಗಳು. ಶರಣು ಶರಣಾರ್ಥಿ.
ಅದು ಆದಮೇಲೆ ಈ ವಿಡಿಯೋ ಕೊನೆಯ ಒಳಗೆ ನಾವೊಂದು ಸೂಚನೆ ತೋರಿಸ್ತೀನಿ. ಕಲ್ಲಿನಲ್ಲಿ ಕೆತ್ತಿರುವ ಸೂಚನೆ ಅದ ಏನು ಸೂಚಿಸ್ತದ ಅಂತ ಹೇಳಿ.